ಓಂ ನಮಃ ಶಿವಾಯ. ಎಲ್ಲರಿಗೂ ನಮಸ್ಕಾರ. ನಾವು ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ಪ್ರತಿನಿತ್ಯ ಒಂದೊಂದು ವಿಡಿಯೋ ಕಳಿಸ್ತಾ ಇದ್ದೀವಿ. ಅಂಥದ್ರಲ್ಲಿ ಇವತ್ತೇನಪ್ಪ ಅಂದರೆ, ಶಂಖವನ್ನು pooje ಮಾಡುವುದರಿಂದ ಅದ್ಭುತವಾದಂಥ ದಿವ್ಯ ಶಕ್ತಿ ಉತ್ಪನ್ನ ಆಗುತ್ತೆ. ಅದು ಏನಪ್ಪ ಅಂದರೆ, ಮನೆಯಲ್ಲಿ ಯಾವುದಾದ್ರೂ ಒಂದು ದಕ್ಷಿಣಾವೃತ ಶಂಖವಾಗಲಿ, ಏನೋ ನಿಮ್ಗೆ ಮಾರ್ಕೆಟ್ನಲ್ಲಿ ಸಿಕ್ಕಿದ್ದು ಒಂದು ಶಂಖನ ತೊಗೊಂಡು ಬಂದು ಆರಾಮಾಗಿ ಚೆನ್ನಾಗಿ ಅದನ್ನು ನೀರಿನಲ್ಲಿ ತೊಳೆದು ಸ್ವಲ್ಪ ಯಾವುದೋ ಒಂದು ಪ್ಲಾಸ್ಟಿಕ್ ಬೌಲ್ನಲ್ಲಿ ಇಟ್ಟು ಸ್ವಲ್ಪ ಗಂಧ ಹಚ್ಚಿ ಕುಂಕುಮ ಹಚ್ಚಿ ನಮಸ್ಕಾರ ಮಾಡಿಕೊಂಡು ಸ್ವಲ್ಪ ಹೂವು ಹಾಕಿ ನಮಸ್ಕಾರ ಮಾಡಿಕೊಂಡ್ರೆ, ಎರಡು ಊದುಬತ್ತಿ ತೋರಿಸಿ ಅದನ್ನು ನಮಸ್ಕಾರ ಮಾಡಿಕೊಂಡ್ರೆ ಲಕ್ಷ್ಮೀಪ್ರದವಾಗುತ್ತೆ ಶಂಖ. ಅದೇ ವಿಧವಾಗಿ ನಿಮ್ಗೇನಾದರೂ ಚಾನ್ಸ್ ಬಂತಪ್ಪ ಅಂದ್ರೆ ಅದು ಊದಿದ್ರೆ ಇನ್ನೂ ಒಳ್ಳೆಯದು. shankadwani ಮನೆಯಲ್ಲಿ ಎಲ್ಲ ರೀತಿಯ ನಕಾರಾತ್ಮಕ ಶಕ್ತಿಗಳನ್ನು ದೂರ ಮಾಡುತ್ತೆ. ಶಂಖ ಅಷ್ಟು ಅದ್ಭುತವಾದಂಥದ್ದು ಇರುತ್ತೆ. ಸಮುದ್ರ ಪ್ರಾಂತವಾಗಲಿ, ಇಲ್ಲ ಯಾವುದಾದ್ರೂ ದೇವಸ್ಥಾನಕ್ಕೆ ಹೋದಾಗ ಅಲ್ಲಾದರೂ ಸಿಗ್ಬೋದು, ಎಲ್ಲೇ ಆಗಲಿ ಒಟ್ಟಿನಲ್ಲಿ ಶಂಖವನ್ನು ಪೂರಣೆ ಮಾಡುವುದರಿಂದ ಭಾಳ ಒಳ್ಳೆಯ ರೀತಿ ನಿಮ್ಮ ಮನೆಯಲ್ಲಿ ಒಳ್ಳೆಯ ರೀತಿ ಆಗಲಿಕ್ಕೆ ಚಾನ್ಸಸ್ ಇರುತ್ತೆ. ಇದು ಫಾಲೋ ಮಾಡಿರಿ, ಒಳ್ಳೆಯದಾಗುತ್ತೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಓಂ ನಮಃ ಶಿವಾಯ.